Hello, welcome back to my YouTube channel. ನಾನು ನಿಮ್ಮ ಕ್ಷಮ. ಇವತ್ತು ನಾನು ನಮ್ಮ ಸುಳ್ಯದ ಅಂಜಲಿ ಮೊಂಟೆಸರಿ ಸ್ಕೂಲಲ್ಲಿದ್ದೇನೆ. ಬನ್ನಿ, ಇಲ್ಲಿ ಎಜುಕೇಷನ್ ಸಿಸ್ಟಮ್ ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರುವ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಮ್ಯಾಮ್, ನಂಗೆ ಸ್ವಲ್ಪ ಸ್ಕೂಲ್ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತು. ಲೈಕ್ what is Montessori ಅಂದ್ರೆ ಹೆಚ್ಚಿನವರಿಗೆ ಗೊತ್ತಿರುದಿಲ್ಲ montessori ಸಿಸ್ಟಮ್ ಅಂದ್ರೆ ಏನು ಅಂತ. So, ಹೇಳ್ಬೋದಾ?
Yes, sure. So how do you feel about your child?
She is very active now and ನಾನು ತುಂಬಾ ಚೇಂಜಸ್ ನೋಡಿದೆ. ಅವಳು Discipline ಕಲ್ತಿದ್ದಾಳೆ, ಅವಳಷ್ಟಕ್ಕೆ ಊಟ ಮಾಡ್ಲಿಕ್ಕೆಲ್ಲ ಕಲ್ತು.
That's nice.
So I am very happy.
That's very nice. The main question what you asked, why the preschool?
Yeah.
Usual ಆಗಿ ನಮ್ಮ ಅಪ್ಪ ತಂದೆ ತಾಯಿ ಆಗಿರ್ಬೋದು, ನಾವಾಗಿರ್ಬೋದು, ನಾವೆಲ್ಲ ಶಾಲೆಗೆ ಹೋಗಿದ್ದು 6 ವರ್ಷಕ್ಕೆ.
ಹೌದು.
Why we need at present ಅನ್ನೋದು ಬಹಳಷ್ಟು ಜನಕ್ಕಿರುವ ಕ್ವಶನ್.
ಹೌದು ಮ್ಯಾಮ್, ಹೌದು.
ಸೊ ಅದು ಆಕ್ಚುಲಿ ನಾವೆಲ್ಲ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಅಥವಾ ಇಂಡಿಯಾದಲ್ಲಿ ನಾವೆಲ್ಲ ಕಲ್ತ್ಕೊಂಡ್ ಬಂದದ್ದು ಹೇಗೆ? ಒಂದು ಅವಿಭಕ್ತ ಕುಟುಂಬ.
ಹೌದು.
So we used to listen the story from our grandparents, right?
ಹೌದು ಮ್ಯಾಮ್, ಹೌದು.
Lullabies and all the stories and values we used to learn from the parents.
ಹೌದು.
But nowadays what has happened? The families have become very smart.
ಯಾ.
ಅಪ್ಪ, ಅಮ್ಮ, ಮಗು ಅಷ್ಟೇ ಅಲ್ವಾ?
ಅಷ್ಟೇ.
ಸೊ ಅದರಿಂದ the preschool is not a fashion now.
ಹಾ.
It is the modern way of teaching and modern way of helping a child to grow independent. So our Montessori school helps. Usually we got a small question, like usually there will be a question mark among the parents. ನನ್ನ ಮಗು ಒಂದು ವರ್ಷದಿಂದ ಶಾಲೆಗೆ ಹೋಗ್ತಾ ಇದ್ದಾನೆ, ABCD ಕಲಿತಾ ಇಲ್ಲ.
ಹೌದು.
But as a parent, even I am a parent, we must understand parenting ಅಥವಾ ಶಾಲೆ ಅಂದ್ರೆ ಓದ್ತಾ ABCD ಕಲಿಯೋದಲ್ಲ. ABCD ಕಲಿಯೋ ಮುಂಚೆ ನಿಮ್ಮ ಮಗು ಟಾಯ್ಲೆಟ್ಗೆ ಹೋಗ್ತೀನಿ ಅಂತ ಇಂಡಿಪೆಂಡೆಂಟ್ ಆಗಿ ಹೇಳ್ತಿದ್ಯಾ, ಊಟ ಹಸಿವಾಗ್ತಿದೆ ಅಂತ ಹೇಳ್ತಿದ್ಯಾ?
ಯಾ.
That is what we need to make the child to learn. ನಮ್ಮ montessori ಎನ್ವೈರನ್ಮೆಂಟ್ ಅಲ್ಲಿ 2.5 ವರ್ಷಕ್ಕೆ ಮಗು ಬಂತು ಅಂದ್ರೆ Usually, the first thing we train that potty training, the toilet, how to go to toilet. So if the child gets to toilet, so and how to take care of removing the pamper, the like trousers ಆಗಿರ್ಬೋದು, how to enter to the toilet, how to come out of the toilet.
Yeah.
This is what we have to train up. There are hundreds of skills.
Yeah, ma'am.
ABCD ಅಥವಾ ಜನವರಿ ಫೆಬ್ರವರಿ ಅಥವಾ ಆ ಈ ಅದೆಲ್ಲ 100 ಆದ ಮೇಲೆ, ಅದಕ್ಕಿಂತ ಮುಂಚೆ ನೂರಾರು ಸ್ಕಿಲ್ಸ್ ಇದೆ.
ಹೌದು.
ಸೊ ಮೇನ್ಲಿ montessori ಅಂದ್ರೆ skills build. So it is scientifically proven through the materials we are going to help the child to become independent, take care of himself or herself, and take care of the environment. That is the reason I have just started my school here in the Sullia, where we are helping the children. Maybe we start with the folding and spooning activity. You might have seen the child doing happily. Because 2.5-year-old child or a 3 years old child, they're very happy to do the small, small things in the bigger way. So help the child to do it at home or in the school. That makes the child to the happy world. We take the children to the happy world. This is how we are helping.
Pre school ಅಂದ್ರೆ ಮಕ್ಕಳ ಜೀವನದ ಕಲಿಕೆಗೆ ಬಲವಾದ ಅಡಿಪಾಯ. ಮನೆಯಿಂದ ಶಾಲೆಗೆ ಮಕ್ಕಳು ಮೊದಲ ಹೆಜ್ಜೆ ಇದು. ಇಲ್ಲಿ ಮಕ್ಕಳು ಒತ್ತಡವಿಲ್ಲದೆ ಸಂತೋಷವಾಗಿ ಕಲಿಯಲು ಶುರು ಮಾಡ್ತಾರೆ. ಪ್ರೀ ಸ್ಕೂಲ್ ಹಂತದಲ್ಲಿ ಮಕ್ಕಳು ಏನ್ ಕಲಿತಾರೆ ಅಂದ್ರೆ ಸಾಮಾಜಿಕ ಕೌಶಲ್ಯಗಳು, ಭಾವನಾತ್ಮಕ ಬೆಳವಣಿಗೆ, ಭಾಷಾ ಕೌಶಲ್ಯಗಳು, ಮೋಟಾರ್ ಕೌಶಲ್ಯಗಳು.
ಈ ಸ್ಕೂಲಲ್ಲಿ ವೆಲ್ ಟ್ರೈನ್ಡ್ ಟೀಚರ್ಸ್ ಹಾಗೆ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ, ಕಾಳಜಿಯಿಂದ ನೋಡಿಕೊಳ್ತಾರೆ. ಈ ಸ್ಕೂಲಿನ ವಿಶೇಷತೆ ಏನಂದ್ರೆ, ಇಲ್ಲಿ ಆಸ್ ಎ ಪೇರೆಂಟ್ ನಾನು ಹೇಳ್ತಿದ್ದೇನೆ, ನಮ್ಗೆ ಒಂದು ಮನೆಗೆ ಹೋದ್ಮೇಲೆ ಒಂದು ಟೆನ್ಷನ್ ಇರ್ತದೆ, ನಮ್ಮ ಮಕ್ಕಳು ಏನ್ ಮಾಡ್ತಿದ್ದಾರೆ ಏನೋ, ಸಣ್ಣ ಮಕ್ಕಳು ಶಾಲೆಯಲ್ಲಿ ಆಟ ಆಡ್ತಾರಾ, ಊಟ ಮಾಡ್ತಾರಾ, ಆ ಥರ ಎಲ್ಲ ಸಣ್ಣ ಸಣ್ಣ ಟೆನ್ಷನ್ ಇರ್ತದೆ. ಇಲ್ಲಿ ಏನ್ ಮಾಡ್ತಾರೆ ಹೇಳಿದ್ರೆ, ಪ್ರತಿ ಅಪ್ಡೇಟ್ಸ್ ನಮ್ಗೆ ವಾಟ್ಸಪ್ ಥ್ರೂ ಮಾಹಿತಿಯನ್ನು ಕೊಡ್ತಾರೆ. ಇಲ್ಲಿ ಫುಡ್ ವ್ಯವಸ್ಥೆ ಕೂಡ ಇದೆ. ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಹೆಲ್ದಿಯಾದ ಫುಡ್ ಕೂಡ ಕೊಡ್ತಾರೆ. ಹಾಗೆ ಇನ್ನೊಂದು ಕಂಡೀಷನ್ ಇದೆ, ಸ್ನ್ಯಾಕ್ಸಿಗೆ ನಾವು ಯಾವುದೇ ಜಂಕ್ ಫುಡ್ ಹಾಕುವಾಗಿಲ್ಲ, ಹೆಲ್ದಿ ಲೈಕ್ ಫ್ರೂಟ್ಸ್ ಆ ಥರ ಎಲ್ಲ ತಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಪ್ಲೇ ಏರಿಯಾ ಕೂಡ ಇದೆ. ಮಕ್ಕಳು ತುಂಬಾ ಖುಷಿಯಲ್ಲಿ ಒಬ್ರಿಗೊಬ್ರ ಜೊತೆಯಲ್ಲಿ ಆಟ ಆಡ್ತಾರೆ.
This year academic admission open ಆಗಿದೆಯಾ? ಯಾವಾಗಿಂದ ನಾವು ಮಕ್ಕಳನ್ನು ಈ ಸ್ಕೂಲಿಗೆ ಸೇರಿಸ್ಬೋದು?
Yes, it's already we have just released the poster. Academic year 2026-27 admission is already open. So we have given early bird offer. By Feb 25th, if they are going to register, they are going to get some offer. So we wish that we get admission before 25th, so they can enjoy the early bird offer. There will be a
Thanks ma'am, thank you for the information. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟು ಇನ್ಫಾರ್ಮೇಟಿವ್ ಆಗಿತ್ತಲ್ವಾ? ನಿಮ್ಮ ಮನೇಲಿ ಮಕ್ಕಳಿದ್ರೆ ಈ ತರ ಒಳ್ಳೆ ಸ್ಕೂಲ್ಗೆ ಕಳಿಸಿ. ಆಮೇಲೆ ಅಡ್ಮಿಷನ್ಸ್ ಓಪನ್ ಆಗಿದೆ ಅಂತ ಹೇಳಿದ್ರು. ನಮ್ಮ ಸಿಟಿದಲ್ಲಿ ಇಂಥ ಅಂಜಲಿ ಮೊಂಟೆಸರಿ ಸಿಸ್ಟಮ್ ಇರುವ ಸ್ಕೂಲ್ ಇದೊಂದೇ ಇರುದು. ಸೊ ಯಾಕೆ ಇನ್ನು ತಡ ಮಾಡ್ತೀರಿ? ನೀವೆಲ್ಲರೂ ನಿಮ್ಮ ಮಕ್ಕಳನ್ನು ಈ ಸ್ಕೂಲ್ಗೆ ಜಾಯಿನ್ ಮಾಡಿ, ಆದಷ್ಟು ಬೇಗ ಜಾಯಿನ್ ಮಾಡಿ. ಆಮೇಲೆ ಇಲ್ಲಿಯ ಟೀಚರ್ಸ್ ಆಗಿ ತುಂಬಾ ಕೇರಿಂಗ್, ಮಕ್ಕಳನ್ನು ಹೊರಗಿನವರಂತ ಟ್ರೀಟ್ ಮಾಡ್ತಿಲ್ಲ. ಆಸ್ ಎ ಪೇರೆಂಟ್ ನಾನು ಹೇಳ್ತಿದ್ದೇನೆ, ನಿಮ್ಮ ಮಕ್ಕಳಲ್ಲಿ ತುಂಬಾ ಚೇಂಜಸ್ ನೋಡ್ತೀರಾ, ಡಿಸಿಪ್ಲಿನ್ ಕಲಿತಾರೆ, ಆಮೇಲೆ ಬಿಹೇವಿಯರ್ ಅಲ್ಲಿ ತುಂಬಾ ಚೇಂಜಸ್ ನೋಡ್ತೀರಾ. ಹಿಂಗೆ ಯಾಕೆ ಈ ಸ್ಕೂಲ್ ಜಾಯಿನ್ ಮಾಡಿ. Thanks for watching. ನಮಸ್ಕಾರ.